ಎಲ್ಲ ಜೋಡಿಸ್ಕೊಳ್ತಾನೆ ಇದ್ದೀನಿ. ಪೂಜೆಗೆ ನಾನು ಕೂಡ ರೆಡಿಯಾಗಿದ್ದೀನಿ. ತೊಳೆದಿರೋದು ಒಂದು ಸೀರೆ ಬೇಕಿತ್ತು, ಹಾಗಾಗಿ ಒಂದು ಸೀರೆನ ಉಟ್ಕೊಂಡು ಬಂದು ಇವಾಗ ಪೂಜೆಗೆಲ್ಲ ಜೋಡಿಸ್ಕೊಂಡು ಪೂಜೆ ಮುಗಿಸಿ ಸಂಜೆ ದೇವಸ್ಥಾನಕ್ಕೆ ಸಂಜೆ ಹೋಗ್ತೀವ. ಟೈಮ್ಸೇ ಗೊತ್ತಿಲ್ಲ ಇವತ್ತು, ಮನೆಯವ್ರು ಬ್ಯುಸಿ ಅಂತ ಯಾವ ಟೈಮಿಗೆ ಕರ್ಕೊಂಡು ಹೋಗ್ತಾರೆ ಆ ಟೈಮಲ್ಲಿ ಹೋಗೋದು. ದೇವಸ್ಥಾನಕ್ಕೆ ಹೊರಟಾಗ ಮತ್ತೊಂದು ಸೀರೆ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. <laughs> ಇವತ್ತು ರಾತ್ರಿವರೆಗೂ ಉಪವಾಸ, ರಾತ್ರಿ ಮತ್ತೆ ನಮ್ಮನೇಲಿ ಏನು ಫಲಹಾರ ಇರುತ್ತೆ ಅದನ್ನೇ ತಿನ್ಕೊಂಡು ಇವತ್ತು ಉಪವಾಸನ ಮುಗಿಸೋದು. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ. Good morning. ಮೊದಲಿಗೆ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬಕ್ಕೆ ನಾನು ಎಲ್ಲ ಜೋಡಿಸ್ಕೊಳ್ಳೋಕೆ ಶುರು ಮಾಡಿದ್ದೀನಿ. ನಮ್ಮಲ್ಲಿ ಅಭಿಷೇಕ ಒಂದು ಸುಮಾರು ಒಂದು 8:30 9 ಗಂಟೆಗೆಲ್ಲ ಅಭಿಷೇಕ ಶುರು ಮಾಡ್ಕೋಬೇಕು. ಹಣ್ಣುಗಳನ್ನು ಎತ್ತಿಟ್ಕೊಂಡಿದ್ದೀನಿ. ಅಂದರೆ ಇವತ್ತು ಕಂಪ್ಲೀಟ್ ಅಡುಗೆ ಮನೇಲಿ ಯಾವುದೇ ಅಡುಗೆ ಆಗಲ್ಲ. ಎಲ್ಲ clean ಮಾಡಿಕೊಂಡು ನಾವು ಗೋಮೂತ್ರ ಎಲ್ಲ ಪ್ರೋಕ್ಷಣೆ ಮಾಡಿಕೊಂಡು ಎಲ್ಲ ಕಟ್ಟೆ ಮೇಲೆ ಇಟ್ಕೊಂಡಿದ್ದೀನಿ. ಇವಾಗ ನೋಡ್ಬೋದು, ಬಿಲ್ವಪತ್ರೆ ಇದೆ, ಇಲ್ಲಿ ದೇವ್ರುಗಳೆಲ್ಲ ಇಲ್ಲಿ ತೊಳೆದಿಟ್ಟಿದ್ದೀನಿ. ಹಾಗೆ ಅಭಿಷೇಕಕ್ಕೆ ಇಲ್ಲಿ ನೋಡ್ಬೋದು, ಇಲ್ಲೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಪಾತ್ರೆಗಳನ್ನ. ಹಾಗೆ ಇಲ್ಲಿ ದೇವ್ರ ಸಾಮಾನುಗಳೆಲ್ಲ ಬೆಳಗ್ಗೆ ಇಟ್ಕೊಂಡಿದ್ದೀನಿ. ಇನ್ನು ಇದೆಲ್ಲ clean ಮಾಡ್ಕೊಳ್ಳೋದಿದೆ, ಹೂಗಳೆಲ್ಲ ರೆಡಿ ಇದೆ. ದೇವ್ರ ಮನೆ clean ಮಾಡ್ಕೋಬೇಕು. ಈಗೆಲ್ಲ ದೇವರೆಲ್ಲ ತೊಳೆದಾಯಿತು. ಇವಾಗ clean ಮಾಡ್ಕೊಳ್ಳೋದ್ರೆ ಒಂದ್ಸರಿ ಎಲ್ಲ ಒರೆಸ್ಕೊಂಡು ವಿಭೂತಿ ಎಲ್ಲ ಧರಿಸಿ ಆನಂತರ ಅಭಿಷೇಕಕ್ಕೆ ಕುತ್ಕೋಬೇಕು. ಕಂಪ್ಲೀಟಾಗಿ ನನ್ನ ಜೊತೆ ಇರಿ ಇವತ್ತು vlog ನ ನೋಡಿ. ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ.
ಪ್ರತಿ ಗುರುವಾರ ಅಮಾವಾಸ್ಯೆ ಈ ಥರ clean ಮಾಡ್ಕೊಳ್ತೀನಿ. ಈಗ ಶಿವರಾತ್ರಿ ಬಂದಿರೋದ್ರಿಂದ ಎಲ್ಲದನ್ನೂ ಒರೆಸಿ, ಪ್ರತಿನಿತ್ಯ ಎಲ್ಲದನ್ನೂ ಒರೆಸಿ ತೆಗೆದು ಮಾಡಿ ನಾನು ಮಾಡಲ್ಲ. ಫೋಟೋಗಳೆಲ್ಲ ಹಾಗೇ ಇರುತ್ತೆ. ವಾರಕ್ಕೆ ಒಂದು ಸಲ ನಾನು ಫೋಟೋಗಳನ್ನೆಲ್ಲ ತೆಗೆದು ಒರೆಸಿ ವಿಭೂತಿ ಹಚ್ಬಿಟ್ಟು ನಾನು ಪೂಜೆ ಮಾಡೋದು. ಇನ್ನು ಅಮಾವಾಸ್ಯೆ ಹಿಂದಿನ ದಿನ ಎಲ್ಲ clean ಮಾಡಿಟ್ಕೊಳ್ತೀನಿ. ಇದೇ ರೀತಿ ನಾನು ರುಟೀನ್ ಮಾಡ್ಕೊಂಡು ಬಂದಿರೋದು. ಪ್ರತಿನಿತ್ಯ ವಿಗ್ರಹಗಳನ್ನು ಮಾತ್ರ ನೀರಲ್ಲಿ ಅದ್ದಿ ತೆಗೆದು ವಿಭೂತಿ ಅರಿಶಿನ ಕುಂಕುಮ ಹಚ್ಬಿಟ್ಟು ಪೂಜೆ ಮಾಡೋದು. ಅದನ್ನು ಪೂರ್ತಿ ಬೆಳ್ಳಿ ತಾಮ್ರ ಹಿತ್ತಾಳೆ ತೊಳಿತೀವಲ್ಲ, ಆ ಥರ ಡೀಪ್ ಕ್ಲೀನಿಂಗ್ ಅಂತೂ ಮಾಡಲ್ಲ. ನೀರಲ್ಲಿ ಅದ್ದಿ ತೆಗೆದೇ ಪೂಜೆ ಮಾಡೋದು. ವಾರಕ್ಕೊಂದ್ಸಲ ಡೀಪ್ ಕ್ಲೀನಿಂಗ್ ಆಗುತ್ತೆ, ಅಮಾವಾಸ್ಯೆ ಹಿಂದಿನ ದಿನ ಡೀಪ್ ಕ್ಲೀನಿಂಗ್ ಆಗುತ್ತೆ. ಇವತ್ತೇನೋ ಒಂದು ರೀತಿ ಸಡಗರ ಅನಿಸ್ತಾ ಇತ್ತು ಹಬ್ಬ ಮಾಡಲಿಕ್ಕೆ. ಅಭಿಷೇಕ ಮಾಡೋದು ಅದೆಲ್ಲ ಒಂದು ರೀತಿ ಖುಷಿ ನೆಮ್ಮದಿ ಅನಿಸುತ್ತೆ. ಇಲ್ಲಿ ವಿಭೂತಿ ಹಚ್ಚುವಾಗ ಒಂದೇ ಒಂದು ವಿಚಾರ ಹೇಳ್ತೀನಿ, ಯಾವಾಗಲೂ ಹೆಬ್ಬೆರಳನ್ನು ಮೇಲ್ಭಾಗ ಮಾಡಿ, ನಾವು ಹಚ್ಚುವಾಗೂ ಹಾಗೆ ಹಚ್ಕೋಬೇಕು, ದೇವ್ರಿಗೆ ಹಚ್ಚುವಾಗಲೂ ಹೆಬ್ಬೆರಳನ್ನು ಮೇಲ್ಭಾಗ ಮಾಡಿ ಹಚ್ಚಬೇಕು. ಹಾಗೆ ದೇವರಿಗೆ ಗಂಧ ಅರಿಶಿನ ಕುಂಕುಮ ಹಚ್ಚುವಾಗ ನಿಮ್ಮ ಉಂಗುರದ ಬೆರಳು, ಬಲಗೈ ಉಂಗುರದ ಬೆರಳಿಂದ ನೀವು ಗಂಧ ಅರಿಶಿನ ಕುಂಕುಮನ ದೇವರಿಗೆ ಹಚ್ಚಬೇಕಾಗತ್ತೆ.
ಪೂಜೆಗೆ ಎಲ್ಲ ಜೋಡಿಸ್ಕೊಂಡಿದ್ದೀನಿ, ಒಂದೊಂದಾಗಿ ತೋರಿಸ್ತಾ ಬರ್ತೀನಿ. ಇದು ಮನೇಲಿರೋ ಪುಟ್ಟ ಪುಟ್ಟ ವಿಗ್ರಹಗಳು, ಅದನ್ನು ಅಭಿಷೇಕಕ್ಕೆ ಜೋಡಿಸ್ಕೊಂಡಿದ್ದೀನಿ ನಾನು ಇವಾಗ. ಹಾಗೆ ಇಲ್ಲಿ ಹಾಲು, ಮೊಸರು, ಎಳ್ನೀರು, ಜೇನುತುಪ್ಪ, ಸಕ್ಕರೆ. ಓಕೆ, ಹಾಗೆ ಒಂದು ಎಲೆ ಅಡಿಕೆ, ತಾಂಬೂಲ ಇಟ್ಬಿಟ್ಟೆ ಇವಾಗ ಪೂಜೆ ಶುರು ಮಾಡ್ಕೊಳ್ಳೋದು. ದೀಪ ಎಲ್ಲ ಹಚ್ಕೊಂಡು ರೆಡಿಯಾಗಿದೆ. ಎಲ್ಲ ಫೋಟೋಗಳಿಗೆ ವಿಭೂತಿ, ಅರಿಶಿನ, ಕುಂಕುಮ ಎಲ್ಲ ಹಚ್ಚಾಗಿದೆ. ಹಾಗೆ ಕಾಯಿ ನೈವೇದ್ಯಕ್ಕೆ ಒಂದು 5 ಪಂಚಾಮೃತ ಅಭಿಷೇಕ ಮಾಡೋದ್ರಿಂದ 5 ಪೂಜೆ ಅಂತ ಹೇಳ್ತೀವಿ. 5 ಪೂಜೆಗೆ 5 ಥರದ ನೈವೇದ್ಯ ಬೇಕಾಗತ್ತೆ. ಇಲ್ಲಿ ಗೊತ್ತಾ ನಿಮಗೆಲ್ಲ, ಇದು ತುಂಬೆ ಹೂವು, ಬಿಲ್ಪತ್ರೆ ತುಂಬೆ ಹೂವು ತುಂಬ ಶ್ರೇಷ್ಠವಾದದ್ದು ಈಶ್ವರನ ಪೂಜೆಗೆ. ಬಿಲ್ಪತ್ರೆ, ತುಂಬೆ ಹೂವು, ಒಂದು ತೆಂಗಿನಕಾಯಿ, ಇಲ್ಲಿ ಹೂವು, ನಮ್ಮ ಹಿತ್ತಲಲ್ಲಿ ಬಿಡುವಂಥ ಹೂವು, ಇದು ಸಂಪಿಗೆ, ತುಳಸಿ, ಮಲ್ಲಿಗೆ ಹೂವು ಎಲ್ಲ ಇದೆ. ಹಾಗೆ 5 ಥರದ ಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೈವೇದ್ಯಕ್ಕೆ. ಇಲ್ಲಿ 3 ಥರದ್ದಿದೆ ನೈವೇದ್ಯಕ್ಕೆ, 3, ಇದು ಒಂದು 4, ಕಾಯಿ ಒಂದು ಸೇರಿ 5 ನೈವೇದ್ಯಕ್ಕೆ, 5 ಪೂಜೆಗೆ 5 ನೈವೇದ್ಯ. ಈಗ ಅಭಿಷೇಕ ಮಾಡುವಂಥ ಸಮಯ. ಈಗೆಲ್ಲ ದೇವ್ರುಗಳಿಗೆ, ನಮ್ಮ ಮನೆ ದೇವ್ರುಗಳಿಗೆಲ್ಲ ಹೂವು ಪತ್ರೆ ಎಲ್ಲ ಏರಿಸ್ಬಿಟ್ಟು ಆನಂತರ ಅಭಿಷೇಕಕ್ಕೆ ಕುತ್ಕೋತೀನಿ ನಾನು.
ಮೊದಲಿಗೆ ದೇವ್ರುಗಳಿಗೆಲ್ಲ ಹೂವನ್ನು ಇಟ್ಕೊಂಡು, ಅಂದರೆ ಫೋಟೋ ಎಲ್ಲ ವಿಭೂತಿ ಕುಂಕುಮ ಎಲ್ಲ ಹಚ್ಚಿದ್ನಲ್ಲ, ಹೂವೆಲ್ಲ ಇಟ್ಟು ಆನಂತರ ಅಭಿಷೇಕ ಕೂತ್ಕೋತೀನಿ. ಅಭಿಷೇಕ ಆದ ನಂತರ ಆ ವಿಗ್ರಹಗಳನ್ನೆಲ್ಲ ತೊಳೆದ್ಬಿಟ್ಟು ಕ್ಲೀನಾಗಿ, ಯಾಕಂದರೆ ತುಪ್ಪ ಜೇನುತುಪ್ಪ ಎಲ್ಲ ಅಂಟ್ಕೊಂಡಿರುತ್ತಲ್ಲ, ಅದೆಲ್ಲ ತೊಳೆದ ನಂತರ ತಂದಿಟ್ಟು ಪೂರ್ತಿ ಪೂಜೆನ ಮುಗಿಸೋದು. ಅವತ್ತು ಅದೃಷ್ಟ ಅನ್ನೋ ಥರ ತುಂಬೆ ಹೂವು, ಬಿಲ್ಪತ್ರೆ ಜೊತೆಗೆ ನಾಗಲಿಂಗ ಪುಷ್ಪ ಕೂಡ ಸಿಕ್ತು, ಅದನ್ನು ಕೂಡ ದೇವರಿಗೆ ಅರ್ಪಿಸ್ತಾ ಇದ್ದೀನಿ. ಹಾಗೆ ಅಭಿಷೇಕ ಅಂದರೆ ಪಂಚಾಮೃತದ ಅಭಿಷೇಕ, ಅದರಲ್ಲಿ ತುಪ್ಪ ಸೇರ್ಕೋಬೋದು, ಜೇನುತುಪ್ಪ, ಹಾಲು, ಮೊಸರು, ಸಕ್ಕರೆ ಈ ರೀತಿಯಾಗಿ. ನಾನಿಲ್ಲಿ ಒಂದೊಂದನ್ನೇ ಹಾಕಿ ಪೂಜೆ ಮಾಡ್ತಾ ಇದ್ದೀನಿ. ಸೊ ಮುಂದಕ್ಕೆ ಫಾಸ್ಟ್ ಫಾರ್ವರ್ಡಲ್ಲಿ ತೋರಿಸ್ತೀನಿ, because ಅದು ತುಂಬ ಲೆಂದಿ ವಿಡಿಯೋ ಆಗ್ತಾ ಇದೆ.
ಓಂ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತಯೇ ನಮಃ. ಓಂ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತಯೇ ನಮಃ. ಓಂ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತಯೇ ನಮಃ. ಓಂ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತಯೇ ನಮಃ. ಓಂ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತಯೇ ನಮಃ. ಓಂ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತಯೇ ನಮಃ. ಓಂ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತಯೇ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತಯೇ ನಮಃ. ಓಂ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತಯೇ. ನೋಡಿದ್ರಲ್ಲ, ಹಾಲಿನ ಅಭಿಷೇಕ ಆದ ತಕ್ಷಣ ಇಷ್ಟು ಮಾಡಬೇಕು. ಆನಂತರ ಮೊಸರು ಹಾಕಿ, ಆನಂತರ ಮತ್ತೆ ನೀರು ಹಾಕಿ, ಅರಿಶಿನ ಕುಂಕುಮ ಗಂಧ ಎಲ್ಲ ಎರಚಿ ಹೂವು ಪತ್ರೆ ನೈವೇದ್ಯ ಆರತಿ ಎಲ್ಲ ಮುಗಿದ್ಮೇಲೆ ಎರಡನೇ ಪೂಜೆ. ಸೊ ಇದೇ ರೀತಿ 5 ಪಂಚಾಮೃತಗಳ ಪೂಜೆಗಳನ್ನ ಆದ ನಂತರ, ಅಭಿಷೇಕ ಆದ ನಂತರ ನಾನು ಪೂಜೆನ ಮುಗಿಸ್ತೀನಿ. ಸೊ ಫಾಸ್ಟ್ ಫಾರ್ವರ್ಡಲ್ಲಿರುತ್ತೆ. ಸೊ ಎಲ್ಲೂ ತುಂಬ ಎಡಿಟಿಂಗ್ ಮಾಡಿಲ್ಲ, ಎಲ್ಲೂ ತುಂಬಾ ವಾಯ್ಸ್ ಓವರ್ ಮಾಡಿಲ್ಲ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.
ಈಗ ವಿಗ್ರಹಗಳನ್ನೆಲ್ಲ ತೊಳೆದು ಮತ್ತೊಮ್ಮೆ ಒರೆಸಿ ಈಗ ದೇವರ ಒಂದು ಪೀಠದ ಮೇಲೆ ಇಡ್ತಾ ಇದ್ದೀನಿ. ದೇವ್ರ ಮನೇಲಿ ನೋಡ್ತಾ ಇರುವಂಥ ಬಹುಶಃ ಬಹುತೇಕ ಸಾಮಾನುಗಳು ಅಜ್ಜಿ ಅರಮನೆಯದಾಗಿರುತ್ತೆ. ಆ ಕಟ್ಟಿಗೆಯ 3 ಸ್ಟೆಪ್ ಮಣೆ ಕೂಡ. ನಂಬರ್ ಕೇಳಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಇದೆ, ನೀವು ಧಾರಾಳವಾಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ವಿಭೂತಿ ಇಟ್ಟಿರುವಂಥ ಪೀಠ, ದೇವ್ರು ಕೂರಿಸಿರುವಂಥ ಪೀಠ ಎಲ್ಲದೂ ಕೂಡ ಅಜ್ಜಿ ಅರಮನೆಯದು. ಪುಟ್ಟ ಪುಟ್ಟ ಮಣೆಗಳಾಗಲಿ, ಅಕ್ಕಿ ತುಂಬಿಟ್ಟಿರುವಂಥ ಪಾವಾಗಲಿ ಎಲ್ಲದೂ ಕೂಡ ಅಜ್ಜಿ ಅರಮನೆಯದು.
ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ.